ಈಗ ದೇಶದಲ್ಲಿ ಒಳ್ಳೆಯ ಯೋಜನೆ, ಜಗತ್ತಿನ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿ ಅಧಿಕೃತವಾಗಿ ಅಂಕಿ ಸಂಖ್ಯೆಗಳು ಪಬ್ಲಿಕ್ ಡೊಮೈನ್ದಲ್ಲಿ ಅವೈಲೇಬಲ್ ಇದ್ದಿದ್ದರಿಂದ ಅನೇಕ ತಿಂಗಳುಗಳಿಂದ ನಾವು ಹೇಳ್ತಾ ಇದ್ವಿ, "We are fourth largest economy" ಅಂತ. ನಾವು it is officially declared that India is the fourth largest economy. India is the fourth largest economy of the world. We are going, ನಾವು ಅತ್ಯಂತ ಶೀಘ್ರದಲ್ಲಿ we are going to become the third largest economy. ದೇಶದೊಳಗೆ infrastructure ಬೆಳೆಯೋದು ಬೇಡ, ಇದೇ ಭ್ರಷ್ಟಾಚಾರ ಮುಂದುವರಿಬೇಕಾ? ಹಾಗಾಗಿ ಇವ್ರ ಕಾಲದಲ್ಲಿ, UPA ಕಾಲದಲ್ಲಿ ಏನಾಗಿತ್ತು? ಈ ಯೋಜನೆಗೆ 2012-13ರಲ್ಲಿ 40,000 ಕೋಟಿ ಕೊಟ್ಟಿದ್ರು. ಭಾಳ ಡಿಮಾಂಡ್ ಇದ್ದರೆ 2013-14ರಲ್ಲಿ ಅದನ್ನು 33,000 ಕೋಟಿ ಗಳಿಸಿ ಅದನ್ನು ಖರ್ಚು ಮಾಡಲಿಲ್ಲ. ವೈ? ರಿಪ್ಲೈ ಇದೆ ನಿಮ್ಮ ಹತ್ರ, ಮಿಸ್ಟರ್ ಸಿದ್ದರಾಮಯ್ಯ ಅಂಡ್ DK Shivakumar. ರಾಹುಲ್ ಗಾಂಧಿ ಅಂತ ಆತ ಅಪ್ರಬುದ್ಧ ಪಾರ್ಟ್ ಟೈಮ್ ರಾಜಕಾರಣಿಯನ್ನ ಖುಷಿ ಪಡಿಸ್ಲಿಕ್ಕೆ ಹೋರಾಟ ಮಾಡ್ತಾ ಇದ್ದೀರಿ. Is a part time non serious politician. ಈಗ 2 ಕೋಟಿ 86 ಲಕ್ಷಕ್ಕೇರಿದೆ ಅದು. ಆನಂತರ ಓವರಾಲ್ 10 ವರ್ಷದಲ್ಲಿ 8,53,000 ಕೋಟಿ ಕೊಟ್ಟಿವಿ ನಾವು. 2014ರಲ್ಲಿ ಒಟ್ಟು ಸೃಜನ ಆದಂಥ ಉದ್ಯೋಗ 1660 ಕೋಟಿ ಇದ್ದರೆ ಮಾನವ ದಿವಸಗಳು, ಈಗ 3210 ಕೋಟಿ ಆಗಿದೆ. ಯಾರು ಜಾಸ್ತಿ ಕೊಟ್ಟಿದ್ರು, ಯಾರು ಕಮ್ಮಿ ಕೊಟ್ಟಿದ್ರು? ಕೇಂದ್ರದಿಂದ ಬಿಡುಗಡೆ ಆದದ್ದು 8.53 ಲಕ್ಷ ಕೋಟಿ ರೂಪಾಯಿ. ಮತ್ತು ಮಹಿಳೆಯರ ಭಾಗವಹಿಸಿಕೆ 48% ಇದ್ದಿದ್ದು 57% ಆಗಿದೆ. ಈಗ ಇದರ ಸ್ತರ ಜಾಸ್ತಿ ಮಾಡಿ ನಾವು ಒಂದು ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರನ್ನು ಕ್ರಿಯೇಟ್ ಮಾಡಬೇಕು, ಭ್ರಷ್ಟಾಚಾರವನ್ನು ತಡಿಬೇಕು.
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.